ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ಎಪಿಎಂಸಿಯಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ತರಕಾರಿ ವರ್ತಕರ ಸಂಘದಿಂದ ಧ್ವಜಾರೋಹಣ ಕಾರ್ಯಕ್ರಮ. ಗಂಗಾವತಿ ಎಪಿಎಂಸಿಯಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಅಂಗವಾಗಿ ತರಕಾರಿ ವರ್ತಕರ ಸಂಘ ಹಾಗೂ ಕ್ಷೇಮಾಭಿವೃದ್ಧಿ ವರ್ತಕರ ಸಂಘದ ವತಿಯಿಂದ ಜನವರಿ ಇಪ್ಪತ್ತಾರರಂದು ಬೆಳಗ್ಗೆ ಏಳು ಹದಿನೈದಕ್ಕೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಅಬ್ದುಲ್ ಅಜೀಂ ಸಾಬ್ ಅವರು ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಲಿದ್ದು, ಕಾರ್ಯಕ್ರಮದಲ್ಲಿ ಸಂಘದ ಸರ್ವ ಪದಾಧಿಕಾರಿಗಳು, ಸದಸ್ಯರು, ರೈತರು, ಸಮಾಜಮುಖಿ ಚಿಂತಕರು ಹಾಗೂ ದೇಶಾಭಿಮಾನಿಗಳು ಪಾಲ್ಗೊಂಡು ಗಣರಾಜ್ಯೋತ್ಸವದ ಮಹತ್ವವನ್ನು ಸ್ಮರಿಸಿ ದೇಶದ ಸಂವಿಧಾನ ಮೌಲ್ಯಗಳು ಹಾಗೂ ರಾಷ್ಟ್ರಭಕ್ತಿಯನ್ನ ಬೆಳೆಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ಪದಾಧಿಕಾರಿಗಳು, ಸದಸ್ಯರು, ರೈತ ಬಾಂಧವರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಅಬ್ದುಲ್ ಅಜೀಂ ಸಾಬ್, ದವಾಲ್ ಸಾಬ್, ಕುಮಾರ್ ಸಾಬ್, ಸೇನಾ ಸಂಪಂಗಿ, ನಸರುಲ್ಲಾ ಸಂಪಂಗಿ, ಇಕ್ಬಾಲ್ ಬಾಳೆಕಾಯಿ, ಅನ್ಸರ್ ಪಂಗಿ, ಕರವೇ ಅಧ್ಯಕ್ಷರು ಎಂಡಿ ಅಲಿ, ಕೆ ರಾಜ್ ಸಾಬ್, ವೀರೇಶ್ ಹಿರೇಮಠ್, ಮಂಜುನಾಥ್ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಸ್ವಲ್ಪ ಇದ್ರ
ಅಸೂಯೆ ಪಟ್ರೆ ಅವರಿಗೆ ಹೇಳಿ, ಬ್ಯೂಟಿಫುಲ್ ಸೀಲಿಂಗ್ ಬೇಕಿದ್ರೆ ಜಿಪ್ರಾಕ್ ಹಾಕಿಸಿಕೊಳ್ಳಿ ಅಂತ.
पकड़ इधर पकड़. ठहरा ठहरा. ಇಲ್ಲ.
Jana.
ಆಯ್ತರಾಮ.
ನನ್ನ ಹೊಸ.
ಜನಗಣ ಮನಾಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾಟ ಮರಾಠ ದ್ರಾವಿಡ ಉಜ್ಜಲ ವಂಗ, ಹಿಂಜ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಸಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶೀಷ ಮಾಗೆ, ಗಾಯೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಜೈ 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 ಮಾತರಂ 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 ಹಿಂದೂಸ್ತಾನ್ ಜಿಂದಾಬಾದ್.
A P M C ತರಕಾರಿ ವರ್ತಕರ ಸಂಘ ವತಿಯಿಂದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ನೆರವೇರಿಸ ನೆರವೇರಿಸಲಾಯಿತು. ಎಲ್ಲ ರೈತ ಬಾಂಧವರಿಗೆ ಎಲ್ಲರಿಗೆ ಶುಭಾಶಯಗಳು.
ನಾಗರಿಕರಿಗೆ ಹಾಗೂ ಗಂಗಾವತಿ ತಾಲೂಕಿನ ಸಮಸ್ತ ಸಮಸ್ತ ರೈತ ಬಾಂಧವರಿಗೂ ಹಾಗೂ ವ್ಯಾಪಾರಸ್ಥರಿಗೂ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಹಾಗೂ ಗಣರಾಜ್ಯೋತ್ಸವ ಇವತ್ತು ನಮ್ಮ ರಾ ದೇಶದ ನಮ್ಮ ದೇಶದ ಸಮಸ್ತ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಿ ಎಲ್ಲ ಬಾಂಧವರಲ್ಲಿ ಶುಭಾಶಯಗಳನ್ನು ಕೋರುತ್ತೇನೆ.
ಗಂಗಾವತಿ ವರ್ತಕರ ಕ್ಷೇಮಾಭಿವೃದ್ಧಿ ಗಂಗಾವತಿ ತಾಲೂಕು ವರ್ತಕರ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಎಪ್ಪತ್ತೇಳನೇ ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಇವತ್ತು ಈ ದಿನ ತ್ಯಾಗ, ಬಲಿದಾನ ಹಾಗೂ ಒಂದು ಹಬ್ಬದ ವಾತಾವರಣದ ದಿನ ಇದು. ಇವತ್ತು ನಾವು ಸಹ ಎ ಪಿ ಎಂ ಸಿ ಆವರಣದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಮಾಡಿ ತರಕಾರಿ ವರ್ತಕರ ಸಂಘ ಕ್ಷೇಮಾಭಿವೃದ್ಧಿ ಹಾಗೂ ಮತ್ತು ಕನ್ನಡ ಯುವ ಜಾಗೃತಿ ವೇದಿಕೆ ಮರ್ಜಾಗಿ ಇವತ್ತು ಪ್ರತಿ ವರ್ಷ ನಾವು ಗಣರಾಜ್ಯೋತ್ಸವ ಆಗಲಿ ಹಾಗೂ ಮತ್ತು ಆಚರಣೆ ಮಾಡ್ತಾ ಬಂದೀವಿ. ಇವತ್ತು ಎಲ್ಲ ವ್ಯಾಪಾರಸ್ಥರು ಹಾಗೂ ಮತ್ತು ರೈತರಿಗೆ ಮತ್ತೊಂದು ಸಲ ನಾನು ಈ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಹೇಳುತ್ತಾ ನನ್ನ ಮಾತನ್ನ ನಾನು ವಿರಾಮ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಂದ ಇವತ್ತು ಗಣರಾಜ್ಯೋತ್ಸವದ ಎಲ್ಲ ನಮ್ಮ ರೈತರ ಬಾಂಧವರಿಗೂ ಮತ್ತು ನಮ್ಮ ದಲಾಲಿ ಅಂಗಡಿಯವ್ರಿಗೂ ಎಲ್ಲ ಮಾಲೀಕರಿಗೆ ಮತ್ತು ನಮ್ಮ ಸಿ I T U ಚಾಲಕರೇ, ಗಂಗಾವತಿ C I T U ಚಾಲಕರಲ್ಲಿದ್ದ ಮತ್ತು ನಮ್ಮ ಸಿ I T U ಎಲ್ಲ ಇದರಲ್ಲಿ ಪದಾಧಿಕಾರಿಲಿದ್ದ ಇವತ್ತು ಗಣರಾಜ್ಯೋತ್ಸವದ ನಮ್ಮೆಲ್ಲ ಮಾಲಕರಿಗೆ ಮತ್ತು ಎಲ್ಲರಿಗೆ ಆರ್ಥಿಕ ಶುಭಾಶಯಗಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.